ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇನೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಈಗಾಗಲೇ ನಾವು ಸುಮಾರು ವರದಿಗಳು ಪ್ರಸಾರ ಮಾಡಿರುವ ಹಾಗೆ ರಾಜ್ಯದಲ್ಲಿ ಅಭಿಯಾನವನ್ನು ಪ್ರಾರಂಭಿಸಿರುವುದು ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಹಾಗೆಯೇ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ ನಶಾಮುಕ್ತ ಭಾರತದ ಅಭಿಯಾನ ಕಾರ್ಯಕ್ರಮಗಳನ್ನು ವಿವಿಧ ವಿಭಿನ್ನ ರೀತಿಯಲ್ಲಿ, ಅಂದರೆ ರಂಗೋಲಿ ಸ್ಪರ್ಧೆಗಳಲ್ಲಿ ಮತ್ತು ಇತರೆ ಚಿತ್ರಕಲೆ ಬಿಡಿಸೋದಾಗಲಿ ಮತ್ತು ಹಲವಾರು ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿ ಅವರನ್ನು ಅವರಲ್ಲಿರ್ತಕ್ಕಂಥ ಸೃಜನತೆಯನ್ನು ಹೊರಗೆ ಹಾಕಿ ಈ ಒಂದು ನಶಾಮುಕ್ತ ಭಾರತದ ಅಭಿಯಾನ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮತ್ತು ಒಳ್ಳೆ ಮನವರಿಕೆ ಮಾಡಿಕೊಡುವ ಹಾಗೆ, ಜಾಗೃತಿ ಮೂಡಿಸುವ ಹಾಗೆ ಆ ಚಿತ್ರಣಗಳನ್ನು ಬಿಡಿಸುವ ಮೂಲಕ, ರಂಗೋಲಿಗಳನ್ನು ಬಿಡಿಸುವ ಮೂಲಕ ಒಂದು ಅಭಿಯಾನವನ್ನು ವ್ಯವಸ್ಥಿತವಾಗಿ, ಅಂದರೆ ಚಿತ್ರಣ ಬಿಡಿಸಿ ಮಾನಸಿಕವಾಗಿ ವ್ಯಸನ ಮುಕ್ತ ಭಾರತ ಮಾಡಬೇಕು. ಮಾನಸಿಕವಾಗಿ ಏನು ವ್ಯಸನಿಗಳಾಗ್ತಾರೆ, ಮದ್ಯಪಾನ ವ್ಯಸನಗಳ ವ್ಯಸನಕ್ಕೆ ಒಳಗಾಗಿರ್ತಾರೆ, ಅವರೆಲ್ಲರಿಗೂ ಎಚ್ಚರಪಡಿಸುವಂಥ ಚಿತ್ರಣಗಳು ಬಿಡಿಸಿ ಆ ಎಲ್ಲ ಭಯಾನಕ ಚಿತ್ರಗಳು ಮತ್ತು ಅವುಗಳನ್ನು ನೋಡಿದ ತಕ್ಷಣ ವ್ಯಸನ ಮುಕ್ತ ರಾಗಬೇಕು ಅನ್ನೋ ಒಂದು ಮನವರಿಕೆ ಆಗುವ ಹಾಗೆ ಅನೇಕ ವಿದ್ಯಾರ್ಥಿಗಳು ರಂಗೋಲಿಗಳಲ್ಲಿ, ಚಿತ್ರ ಚಿತ್ರ ಬಿಡಿಸುವಲ್ಲಿ, ಹೀಗೆ ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ಈ ಒಂದು ಅಭಿಯಾನದ ಕಾರ್ಯಕ್ರಮಗಳನ್ನು ಬಹಳ ಭಾಳ ಸುಂದರವಾಗಿ ನಡೆಸಿಕೊಡ್ತಾ ಇದ್ದಾರೆ. ಆ ಒಂದು ವರದಿಗಳ ಮಾಹಿತಿಯನ್ನು ತಮಗೆಲ್ಲ ಹಂಚ್ಕೋತಾ ಇದ್ದೀವಿ. ಇವತ್ತಿನ ಈ ವರದಿಯಲ್ಲಿ ಒಂದು ಜಿಲ್ಲೆಯ ಒಂದು ತಾಲೂಕಿನ ನಗರ ಪುನರ್ವಸತಿ ಕಾರ್ಯಕರ್ತರು ಹಾಗೂ ಒಂದು ಪುನರ್ವಸತಿ ಕಾರ್ಯಕರ್ತರ ಸಂಘಟನೆಯ ರಾಜ್ಯಾಧ್ಯಕ್ಷರು, ಅವರು ಸಹಿತ ಒಂದು ಸಮಿತಿ, ಅಂದರೆ ಸಂಘಟನೆಯಲ್ಲ ಸಮಿತಿಯ ರಾಜ್ಯಾಧ್ಯಕ್ಷರು, ನಗರ ಮತ್ತು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ನಾಯಕ್ ಸುಳ್ಳೆ ಅವರು ಈ ಒಂದು ವರದಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅವರ ತಾಲೂಕಿನ ಕೆಲವು ಶಾಲೆಗಳಲ್ಲಿ, ಆ ಶಾಲೆಗಳ ಹೆಸರನ್ನು ನಾವು ಈಗ ಹೇಳ್ತಾ ಇದ್ದೀವಿ, ಅದಕ್ಕೆ ತಾವೆಲ್ಲ ಗಮನಿಸಬೇಕು. ಈ ಒಂದು ಅಭಿಯಾನದ ಕಾರ್ಯಕ್ರಮ ವರದಿಯನ್ನು ಈ ನಮ್ಮ ಚಾನಲ್ ಜೊತೆಗೆ ಹಂಚಿಕೊಂಡವರು ಪ್ರವೀಣ್ ನಾಯಕ್ ಸುಳ್ಳೆ. ಇವರು ರಾಜ್ಯಾಧ್ಯಕ್ಷರು, ನಗರ ಪುನರ್ವಸತಿ ಕಾರ್ಯಕರ್ತರು ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಸಮಿತಿ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆ ವರದಿ ವರದಿಯಲ್ಲಿ ಹೇಳಿರುವ ಶಾಲೆಗಳ ಹೆಸರು ಈ ರೀತಿ ಇವೆ. ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ನಶಾಮುಕ್ತ ಕಾರ್ಯಕ್ರಮವನ್ನು ಇಲಾಖೆಯ ಸುತ್ತೋಲೆಯಂತೆ ಸುಳ್ಯ ರೋಟರಿ ಶಾಲೆಯಲ್ಲಿ ಮಾಡಲಾಯಿತು. ಶಿಕ್ಷಣ ಇಲಾಖೆ ಮತ್ತು ರೋಟರಿ ಕ್ಲಬ್ ಆಯೋಜಿಸಿದ ಸಭೆಯಲ್ಲಿ ಭಾಗವಹಿಸಿ ನಶಾಮುಕ್ತ ಪ್ರತಿಜ್ಞೆಯನ್ನು ರಾಜ್ಯಾಧ್ಯಕ್ಷರಾದಂಥ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಪ್ರವೀಣ್ ನಾಯಕ್ ಸುಳ್ಯ ಅವರು ಬೋಧಿಸಿದರು ಮತ್ತು ನಶಾ ಬಗ್ಗೆ ವಿದ್ಯಾರ್ಥಿಗಳಿಗೆ ಆಗುವ ತೊಂದರೆಗಳ ಬಗ್ಗೆ ಈ ಒಂದು ಸಂದರ್ಭದಲ್ಲಿ ಅವರು ಅವರಿಗೆ ಕೆಲವು ಮಾತುಗಳನ್ನು ಕಿವಿ ಮಾತುಗಳನ್ನು ಹೇಳಿದರು ಹಾಗೂ ವಿಕಲಚೇತನರ ಸವಲತ್ತುಗಳ ಬಗ್ಗೆ ತಿಳಿಸಿದರು. ಮತ್ತು ವೇದಿಕೆಯಲ್ಲಿ ಬಿ ಒ ರೋಟರಿ ಅಧ್ಯಕ್ಷರು, ಅತಿಥಿ ಮತ್ತಿತರ ಅತಿಥಿಗಳು ಹಾಜರಿದ್ದರು. ವಿದ್ಯಾರ್ಥಿಗಳ ರಂಗೋಲಿ ಸ್ಪರ್ಧೆಯು ಸಹಿತ ಈ ಒಂದು ಸಂದರ್ಭದಲ್ಲಿ ನಡೀತು. ಜೊತೆಗೆ ಸುಳ್ಯ ಸರ್ಕಾರಿ ಆಸ್ಪತ್ರೆಯಲ್ಲಿ ತಾಲೂಕಿನ ವಿಕಲಚೇತನರಿಗೆ ಗುರುತಿನ ಚೀಟಿ ನೀಡುವ ಮತ್ತು ರಿನ್ಯೂವಲ್ ಮಾಡುವ ಕ್ಯಾಂಪು ಸಹಿತ ಈ ಇದೇ ದಿನ ಅವರು ನಡೆಸಿಕೊಟ್ಟು ಒಂದು ಕರ್ತವ್ಯ ಪ್ರಜ್ಞೆ ಮತ್ತು ಕರ್ತವ್ಯ ನಿಷ್ಠೆಯನ್ನು ತೋರಿಸಿದ್ದಾರೆ. ಈ ಒಂದು ವರದಿ ನಮ್ಮ ಜೊತೆಗೆ ಹಂಚಿಕೊಂಡವರು ಪ್ರವೀಣ್ ನಾಯಕ್ ಸುಳ್ಳೆ, ಸಂಸ್ಥಾಪಕ ರಾಜ್ಯ ರಾಜ್ಯಾಧ್ಯಕ್ಷರು, ನಗರ ಮತ್ತು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಅಂದರೆ U R W V R W ರಾಜ್ಯ ಸಮಿತಿ ಸುಳ್ಳೆ ಅವರು. ಅವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮಸ್ಕಾರ.